ಬಿಜೆಪಿಯಲ್ಲಿ ಇನ್ನೂ ಕೂಡ ಆರ್ತಾ ಇಲ್ಲ ಬಿಜೆಪಿ ಟಿಕೆಟ್ ಕಗ್ಗಂಟಿನ ಒಂದು ಕಿಚ್ಚು. ಸೊ ಇನ್ನೂ ಕೂಡ ಐದು ಕ್ಷೇತ್ರಗಳು ತಲೆನೋವಾಗೇ ಪರಿಣಮಿಸಿವೆ. ದೆಹಲಿ ನಾಯಕರಿಗೂ ಕೂಡ ತಲೆನೋವು ತಂದಿದೆ ಈ ಐದು ಕ್ಷೇತ್ರಗಳು. ಇವತ್ತು ಬಿಜೆಪಿಯ ಕೇಂದ್ರೀಯ ಚುನಾವಣಾ ಸಮಿತಿ ಸಭೆ ಇದೆ. ಸೊ ಈ ಒಂದು ಸಭೆಯಲ್ಲಿ ಏನಾದರೂ ತೀರ್ಮಾನ ಹೊರಬರಬಹುದಾ ಅಂತ ಹೇಳಿ ಕಾಯ್ತಾ ಇದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ನಡೆಯಲಿರುವಂತಹ ಸಭೆ ಇದು. ಕರ್ನಾಟಕದ ಎರಡನೇ ಪಟ್ಟಿ ಬಗ್ಗೆಯೂ ಕೂಡ ಚರ್ಚೆ ನಡೆಯುತ್ತೆ. ಸೊ ಇನ್ನು ಐದು ಕ್ಷೇತ್ರಗಳು ಬಾಕಿ ಉಳಿಸ್ಕೊಂಡಿದೆ. ಈ ಐದು ಕ್ಷೇತ್ರಗಳಲ್ಲಿ ಯಾರನ್ನ ಕಣಕ್ಕಿಳಿಸಬೇಕು ಅಂತ ಹೇಳಿ ಚರ್ಚೆಗಳಾಗ್ತಾ ಇವೆ. ಬೆಳಗಾವಿ, ರಾಯಚೂರು, ಚಿತ್ರದುರ್ಗ, ಚಿಕ್ಕಬಳ್ಳಾಪುರ, ಸೊ ಈ ಜೊತೆಗೆ ಉತ್ತರ ಕನ್ನಡ, ಈ ಲೋಕಸಭಾ ಕ್ಷೇತ್ರಗಳ ಬಗ್ಗೆ ಸಭೆಯಲ್ಲಿ ಚರ್ಚೆ ಆಗುವಂತಹ ಸಾಧ್ಯತೆಗಳಿವೆ. ರಾಯಚೂರು, ಚಿತ್ರದುರ್ಗದಲ್ಲಿ ಬಿಜೆಪಿ ಟಿಕೆಟ್ಗೆ ಕಸರತ್ತು ಕೂಡ ನಡೀತಾ ಇದೆ. ಅಮಿತ್ ಶಾ ಅವರ ನೇತೃತ್ವದ ಸಭೆಯಲ್ಲೂ ಕೂಡ ಗೊಂದಲ ಬಗೆಹರಿದಿಲ್ಲ. ರಾಯಚೂರಲ್ಲಿ ಒಂದು ಕಡೆ ಬಿ ವಿ ನಾಯಕ್ ಅವರು ವರ್ಸಸ್ ರಾಜಾ ಅಮರೇಶ್ ನಾಯಕ್ ಇವರ ಒಂದು ಫೈಟ್ ಇದೆ. ರಾಯಚೂರು ಮತ್ತು ಚಿತ್ರದುರ್ಗದಲ್ಲಿ ಬಿಜೆಪಿಗೆ ಬಿಜೆಪಿಗೆ ಒಂದು ರೀತಿ ತಲೆನೋವಾಗಿ ಪರಿಣಮಿಸಿದೆ. ಯಾರಿಗೆ ಟಿಕೆಟ್ ಕೊಟ್ಟರೆ, ಒಬ್ಬರಿಗೆ ಟಿಕೆಟ್ ಕೊಟ್ಟರೆ ಇನ್ನೊಬ್ಬರು ಅಸಮಾಧಾನಗೊಳ್ಳುವುದಂತೂ ಗ್ಯಾರಂಟಿ. ಸೊ ಈಗಾಗಲೇ ಬಂಡಾಯದ ಬಿಸಿ ಬೇರೆ ಬೇರೆ ತಟ್ಟಿದೆ ಬಿಜೆಪಿಗೆ. ಸೊ ಮತ್ತಷ್ಟು ಬಂಡಾಯ ಏನಾದರೂ ಎದುರಿಸಬೇಕಾಗತ್ತಾ ಅನ್ನುವಂಥ ಒಂದು ಭಯ ಕೂಡ ಬಿಜೆಪಿ ಕಾಡ್ತಾ ಇದೆ. ಬಿ ವಿ ನಾಯಕ್ಗೆ ಬಿಜೆಪಿ ಟಿಕೆಟ್ ನೀಡದಂತೆ ಒಂದು ಭಾರಿ ವಿರೋಧ ಕೂಡ ವ್ಯಕ್ತವಾಗ್ತಾ ಇದೆ. ಬಿಜೆಪಿ ಹಾಗೂ ಜೆ ಡಿ ಎಸ್ ನಾಯಕರೇನೆ ನಾಯಕಿಗೆ ಈಗ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಇತ್ತ ಚಿತ್ರದುರ್ಗದಲ್ಲಿ ರಘು ಚಂದನ್ ವರ್ಸಸ್ ಗೋವಿಂದ ಕಾರಜೋಳ. ಸೊ ಇವರಿಬ್ಬರಲ್ಲಿ ಯಾರಿಗೆ ಟಿಕೆಟ್ ಕೊಡಬೇಕು ಬಿಜೆಪಿ ಟಿಕೆಟ್ ಅಂತ ಹೇಳಿ ಪೈಪೋಟಿ ಇದೆ ಬಿಜೆಪಿ ಟಿಕೆಟ್ಗಾಗಿ. ಇನ್ನೊಂದು ಕಡೆ ಶಾಸಕ ಚಂದ್ರಪ್ಪ ಅವರ ಪುತ್ರ ರಘುಚಂದನ್ ಅವರು ಪಟ್ಟು ಹಿಡಿದಿದ್ರೆ ಹೊರಗಿನವರಿಗೆ ಟಿಕೆಟ್ ಕೊಡಬೇಡಿ ಅಂತ ಸ್ಥಳೀಯ ನಾಯಕರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಗೋವಿಂದ ಕಾರಜೋಳ ಹೆಸರು ಮುನ್ನೆಲೆಗೆ ಬರ್ತಾ ಇದ್ದಂತೆನೂ ಕೂಡ ವಿರೋಧಗಳು ವ್ಯಕ್ತವಾಗ್ತಾ ಇವೆ. ಸೊ ಹೀಗೆ ಈ ಐದು ಕ್ಷೇತ್ರಗಳಲ್ಲಿ ಒಂದಷ್ಟು ಇಬ್ಬಿಬ್ರು ಅಭ್ಯರ್ಥಿಗಳು, ಮೂರ್ ಮೂರು ಜನ ಅಭ್ಯರ್ಥಿಗಳು ಇರೋದ್ರಿಂದಾಗಿ ಯಾರಿಗೆ ನಾವು ಟಿಕೆಟ್ ಕೊಡಬೇಕು ಅನ್ನುವಂಥದ್ರ ಬಗ್ಗೆ ಒಂದು ಗೊಂದಲ ಬಿಜೆಪಿಯಲ್ಲೂ ಕೂಡ ಮುಂದುವರೆದಿದೆ.